ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಶೇಖ್ ರೋಜಾ ಕಲ್ಬುರ್ಗಿ ಆಡಳಿತ ಮಂಡಳಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಮೂವತ್ತು. ಮುಲಗೆ ಪ್ಯಾನೆಲ್ನ ಅಭ್ಯರ್ಥಿಗಳಾದ ಕ್ರಮ ಸಂಖ್ಯೆ ಮೂರು ನಂದಕುಮಾರ್ ಶರಣಪ್ಪ ಜಾಕ್ನಳ್ಳಿ ಇವರ ಗುರುತು ಕ್ಯಾಮೆರಾ. ಕ್ರಮ ಸಂಖ್ಯೆ ಐದು ಪ್ರಕಾಶ್ ಅಮೃತರಾವ್ ಮುದ್ದಡಗಿ ಇವರ ಗುರುತು ಡೀಸೆಲ್ ಪಂಪ್. ಕ್ರಮ ಸಂಖ್ಯೆ ಒಂಬತ್ತು ವಿಶ್ವರಾಧ್ಯ ಗುರುಲಿಂಗಯ್ಯ ಹಿರೇಮಠ ಇವರ ಗುರುತು ಗ್ಯಾಸ್ ಸ್ಟೌವ್. ಕ್ರಮ ಸಂಖ್ಯೆ ಹತ್ತು ವಿಜಯರಾಜ್ ದೇವೇಂದ್ರಪ್ಪ ಕಲ್ಶೆಟ್ಟಿ ಇವರ ಗುರುತು ಅಂಚೆ ಪೆಟ್ಟಿಗೆ. ಕ್ರಮ ಸಂಖ್ಯೆ ಹನ್ನೊಂದು ಶರಣಬಸಪ್ಪ ಶ್ರೀಮಂತರಾವ್ ಕಣ್ಣಿ ಇವರ ಗುರುತು ಬೆಲ್ಟ್. ಕ್ರಮ ಸಂಖ್ಯೆ ಹನ್ನೆರಡು ಶಾಂತಕುಮಾರ್ ರುಕ್ಕಣ್ಣ ಬಿರಾದರ್ ಇವರ ಗುರುತು ದ್ರಾಕ್ಷಿ. ಕ್ರಮ ಸಂಖ್ಯೆ ಹದಿನಾಲ್ಕು ಶ್ರೀಶೈಲ್ ಚಿದಂಬರಾಯ ಮುಲಗೆ ಇವರ ಗುರುತು ಕೊಳಲು. ಈ ಎಲ್ಲಾ ಕ್ರಮ ಸಂಖ್ಯೆಯ ಅಭ್ಯರ್ಥಿಗಳು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳು. ಮುಲಗೆ ಪ್ಯಾನೆಲ್ನ ಮಹಿಳಾ ಮೀಸಲಾತಿ ಕ್ಷೇತ್ರದ ಅಭ್ಯರ್ಥಿಗಳ ಕ್ರಮ ಸಂಖ್ಯೆ ಒಂದು ನಿರ್ಮಲಾ ಸೋಮಶೇಖರ್ ಮುಲಗೆ ಇವರ ಗುರುತು ಹಣ್ಣುಗಳು ಇರುವ ಬ್ಯಾಸ್ಕೆಟ್. ಕ್ರಮ ಸಂಖ್ಯೆ ನಾಲ್ಕು ಸಂಗೀತ ಶರಣಬಸಪ್ಪ ಅರವಳ್ಳಿ ಇವರ ಗುರುತು ಉಂಗುರ. ಮುಲಗೆ ಪ್ಯಾನೆಲ್ನ ಹಿಂದುಳಿದ ವರ್ಗ ಆ ಕ್ರಮ ಸಂಖ್ಯೆ ಎರಡು ಶಂಕರ್ ಲಕ್ಷ್ಮಣ್ ಮಿಸ್ಕಿನ್ ಇವರ ಗುರುತು ಕಟಿಂಗ್ ಪ್ಲೇಯರ್. ಮುಲಗೆ ಪ್ಯಾನೆಲ್ನ ಹಿಂದುಳಿದ ವರ್ಗ ಬ ಕ್ರಮ ಸಂಖ್ಯೆ ಒಂದು ಶರಣಬಸಪ್ಪ ಮಲ್ಲಣ್ಣ ಕಣ್ಣಿ ಇವರ ಗುರುತು ಕೆಟಲಿ. ಮುಲಗೆ ಪ್ಯಾನೆಲ್ನ ಪರಿಶಿಷ್ಟ ಜಾತಿ ಕ್ರಮ ಸಂಖ್ಯೆ ಎರಡು ಸಂಜೀವ್ ಕುಮಾರ್ ವೆಂಕಟರಾವ್ ಕಾಂಬ್ಳೆ ಇವರ ಗುರುತು ಸ್ಲೇಟು. ಮುಲಗೆ ಪ್ಯಾನೆಲ್ನ ಪರಿಶಿಷ್ಟ ಪಂಗಡ ಕ್ರಮ ಸಂಖ್ಯೆ ಒಂದು ಸಿದ್ದರಾಮ ಶ್ರೀಮಂತ್ ಜಮಾದಾರ್ ಇವರ ಗುರುತು ಟೋಪಿ. ಮುಲಗೆ ಪ್ಯಾನೆಲ್ನ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಮತದಾನದ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರ ರವಿವಾರ, ಸಮಯ ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕರವರೆಗೆ. ಸ್ಥಳ ಸ್ವಾತಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮ ಶಾಲೆ, ಶೇಖ್ ರೋಜಾ, ಕಲಬುರ್ಗಿ.